ಗೋಕಾಕ ಫೈಲ್ ಅಲ್ಲೇ ಸಹಿ ಮಾಡಬೇಕು, ನಾವು ನೋಡಬೇಕು. ಅದೇನೂ ಇಲ್ಲ, ಎಲ್ಲ ಇಲ್ಲೇ ಹುಕ್ಕೇರಿಯಾಗಿರ್ತೈತಿ, ಎಲ್ಲ ಇಲ್ಲೇ ಇರ್ತೈತಿ. ಅಲ್ಲೇ ಮೀಟಿಂಗ್ ಮಾಡೋದು, ಇಲ್ಲೇ ಮಾಡೋದು. ನಾವು ಗೋಕಾಕ್ ತೊಗೊಂಡು ಹೋಗ್ತಾರು, ನೀವು ಅಲ್ಲಿ ಹೋಗ್ಬೇಕು, ಗೋಕಾಕ ಇಲ್ಲಿ ಹೋಗ್ಬೇಕು. ಇವರು ಅವ್ರು ಎರಡು ಸಲ ಬರ್ತಾರೆ, ಎರಡು ಸಲ ಪಾಪ ವಾರಕ್ಕೊಮ್ಮೆ ಏನೋ ಸಣ್ಣ ಪ್ರೋಗ್ರಾಮ್ ಇಲ್ಲಿ, ದೊಡ್ಡ ಪ್ರೋಗ್ರಾಮ್ ಬಂದೇ ಬರ್ತಾರೆ ಎಲ್ಲರೂ. ಈ ಪ್ರಿಯಾಂಕ ಬರ್ತಾರೆ, ಇವ್ರು ಬರ್ತಾರೆ, ಎಲ್ಲ ಎಷ್ಟು ಬರ್ತಾರೆ. ನಾನು ಎಷ್ಟು ಸಲ ಹೋಗ್ತೀನಿ ರೂಪಾಯಿ ಅದನ್ನ ಇವ್ರು ಹಂಗೆ ಬರತ್ತಿರ್ತಾರೆ. ಏನೋ ಪಾಪ ಸಣ್ಣ ಕಾರ್ಯಕ್ರಮ ಇರಲಿ, ಯಾವ್ದು ಇರಲಿ, ಎಲ್ಲ ಬಂದೇ ಬರ್ತಾರೆ ಅವ್ರು. ಈಗ ನೋಡ್ರಿ ನೀವು ಹಿಡ್ಕಲ್ ಡ್ಯಾಮ್ ಇದು ಒಂಟಪುರದಾಗ ಹೆಂಗೆ ರೋಡ್ ಆಗೈತಿ, ಇಲ್ಲಿ ಪಾಶಾಪುರ ರೋಡ್ ಹೆಂಗೆ ಆಗ್ಯಾವ, ಮೊದಲು ಹೆಂಗೆ ಇದ್ದು ರೀ, ಈಗ ಹೆಂಗೆ ಅಭಿವೃದ್ಧಿ ಆಗೈತಿ ಎಲ್ಲ ನೋಡ್ರಿ. ಯಮಕನಮರಡಿ ಕ್ಷೇತ್ರ ನೋಡ್ರಿ, ಎಲ್ಲೇ ಬಾಜು ಗೋಕಾಕ್ ಮಿನ ಮತ್ತೆ ಆ ಕಡೆ ಆತಿಲ್ಲ, ಯಮಕನಮರಡಿ ನೋಡ್ರಿ ಬಾಜು ನೀವು ಎಷ್ಟು ಡೆವಲಪ್ ಮಾಡ್ಯಾರ ಇವ್ರ. ಅದನ್ನ ನೋಡ್ಕೊಂಡು ನೀವೆಲ್ಲ ಮತದಾರ. ಈಗ ಏನೈತಿ ಸ್ವಲ್ಪ ಇದಾಗಂದ್ರೆ ಅವ್ ಇದಾಗತೈತಿ, ನಾವು ಒದರೋದು ಅದು ನಡೆದೈತಿ ಈಗ. ಯಾಕೆ ಇಡೀ ವಿರೋಧ ಐತಿಲ್ಲ, ಅಲ್ಲೇ ತರ ಬರೋದು, ಅಲ್ಲೇ ಬರೋದು, ಅಲ್ಲೇ ಪಾಠ ಬರ್ತಾರೆ, ಅದೇನು ಹತ್ತಿರ ಆಗಿಲ್ಲ. ಈಗ ನಂದು ಸ್ವಲ್ಪ ಇದಾಗೈತೆ. ಅದಕ್ಕೆ ಎಲ್ಲ ಲಿಂಗಾಯತ ಸಮಾಜ ಹೇಳ್ಬೇಕು ನೀವು ತಿಳಿಸಿ ನೋಡಪ್ಪ, ಸತೀಶ್ ಅಣ್ಣವರು ಯಾವುದು ಜಾತಿ ಇಲ್ಲ, ಯಾವ ಪಕ್ಷ ಇಲ್ಲ, ಏನಿಲ್ಲ. ಎಲ್ಲ ಅವ್ರು ಯಾರು ಬರ್ತಾರೋ ವ್ಯಕ್ತಿ ನೋಡಿ ಕೆಲಸ ಮಾಡಿ ಕೊಡ್ತಾರೋ. ಒಂದು ನಿಮಿಷದಾಗ ಕೆಲಸ ಮಾಡಿ ಲೆಟ್ರ್ ಕೊಟ್ಟು ಎಲ್ಲ ಕೊಟ್ಟು ಕಳಿಸ್ತಾರೋ. ನೀ BJP ಅವ, ನೀ ಕಾಂಗ್ರೆಸ್ ಅವ, ನೀ ಯಾವ ಮಂದಿ ಹೆಂಗೆ ಮಂದಿ, ನಮ್ಮ ಕಡೆ ಏನೂ ಇಲ್ಲ. ಎಲ್ಲ ಓಪನ್ ಐತಿ ಎಲ್ಲ ಅಂದಾಗ ನಾವು ಇಲ್ಲಿ ಎಮ್ಕು ಮಾಡ್ಯಾಗ ಐದು ಆರು ಸಲ ಆತು, ಅಲ್ಲಿ ಅರ್ಬಾಯಿ ಜನರೆಲ್ಲ ಗೋಕಾಕ್ ಜನರೆಲ್ಲ ಆಯ್ತು ಬರ್ತೀವಿ ನಾವು. ಎಲ್ಲ ಲಿಂಗಾಯತರು, ಬ್ರಾಹ್ಮಣರು, ಜೈನರು, SC ST, Muslim vote ಹಾಕಿದಾಗ ನಾವು ಗೆದ್ದು ಬರ್ತೀವಿ. ಅದಕ್ಕೆ ನೀವು ಬರ್ತಾರು ಬಂದು ಬಂದವರು, ಯಾಕಂದ್ರೆ ಭಾಷೆನ ಅದ, ಒದರೋದು, ಚೀರೋದು, ಒದರಾಡೋದು ಇದೇ ಭಾಷೆ ಅದ. ಅದಕ್ಕಾಗಿ ಅವ್ರು ಏನೋ ಅವ್ರ ಬಗ್ಗೆ ತಾವು ತಲೆ ಕೆಡಿಸೋಲ್ಲ. ಎಲ್ಲ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ ಹಾಕಿದಾರೆ, ಅಪಪ್ರಚಾರ ಮಾಡ್ತಾರು, ನೀವು ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗಿ. ಇಲ್ಲೇ ನೀವು ನೋಡಿದ್ರಿ, ಯಾರು ಒಬ್ರು ಹೊಲ ಬಸ್ ಏನಾದ್ರು ಪಾಶಾಪುರ ಮಾಡಿದ್ರು, ನಾವು ಏನೋ ಬಂದಿದ್ರೆ ಒಬ್ಬ ನೀವ ಇಲ್ಲೇ ಉದಾಹರಣೆ ನೀವ ತೊಗೊಂಡು ನೀವೇ ಹೇಳೋದು ಅವ್ರಿಗೆ. ಇಲ್ಲಾಂದ್ರೆ ನಮ್ಮ ಕ್ಷೇತ್ರ ಬಾಜು ಧರ್ಮ ಯಾವ ಒಂದು ಹೊಲ ಬರ್ಸೋದು ಏನಿಲ್ಲ. ಅವ್ರ ಸುಮ್ಮ ಅಪಪ್ರಚಾರ ಮಾಡೋದು, ಹೇಳೋದು, ಹೋಗೋದು, ಮಾಡೋದು, ಹಿಂಗೆಲ್ಲ ಭಾಳ ಮಾಡ್ತಾರೋ. ಅದಕ್ಕೆ ನೀವು ಅಲ್ಲಿ ಬಾಗೇವಾಡಿ ನೋಡ್ರಿ, ಈ ಕಡೆ ಯಮಕನಮರಡಿ ಕ್ಷೇತ್ರದ ನೋಡ್ರಿ ನೀವು. ಗೋಕಾಕ್ ಹತ್ತಿ ಭಾಳ ಮುಂದೆ ಹೋಗ್ತದೆ. ನಾ ಅಲ್ಲಿ ಏನು ನೋಡುದು, ನಮ್ಮ ಸ್ಕೂಲ್ನಾಗ ಎಲ್ಲ ಜನ ಎಷ್ಟು ರಾತ್ರಿ 12 1 ಹಿಡಿದು ವಾಕಿಂಗ್ ಮಾಡ್ತಾರೆ, ಅಷ್ಟು ಸೇಫ್ಟಿ ಇಟ್ಟಿರ್ತಾರೆ ಅವ್ರು. ಏನೂ ಆಗಿಲ್ಲ ಆಗಿಲ್ಲ ಹೊಟ್ಟೆ ಎಲ್ಲ ಕರೆಕ್ಟ್ಪ. ಇಲ್ಲಿ ಏನೋ ಒಂದು ಕೇಳ್ಬೇಕಾದ್ರೆ ಅವ್ರ ಕಡೆ ಹೋಗ್ಬೇಕು. ಅದಕ್ಕಾಗಿ ತಾವೆಲ್ಲ ಜಾಗೃತ ಮತದಾರರಿದ್ರಿ. ಇದೊಂದು ಒಳ್ಳೆ ಒಂದು ನಾಲ್ಕು ನಿಮ್ಗೊಂದು ಒಳ್ಳೆ ಸುಸನ್ ಸಿಕ್ಕತ್ತದ. ಇದನ್ನ ತಾವು ಸತೀಶನ ಪೆನಲ್ ಮಾಡ್ಯವ್ರು ಯಾವ್ದು ಮಾಡ್ತಾರೆ ಇಲ್ಲಿ ಎಲ್ಲ ನೀವು ಯಾವಾಗ ದಿವಸ ಮತದಾನ ಐತಿ ಅಂದಿಲ್ಲ ಅಂದ ಶನಿವಾರ ನೀವು ಯಾರ್ಯಾರು ಮತದಾರ ಅವ್ರು ಹೇಳಿ ತಿಳಿಸಿ ಹೇಳಿ ಇದನ್ನೆಲ್ಲ ಸದಾ ಚಾಲು ರೀ. ಈಗ ನಾಳೆ ಒಟ್ಟು ಎಲ್ಲ ಹೋಗಿ ಮನೆ ಡೋರ್ ಟು ಡೋರ್ ಹೋಗಿ ನೀವೆಲ್ಲ ತಿಳಿಸಿ ಹೇಳಿ, ಇಲ್ರಿ ಹಿಂಗೈತಿ ಹಿಂಗೈತಿ, ಜಾತಿ ಭೇದ ಭಾವ ಪಕ್ಷ ಯಾವುದೂ ಇಲ್ಲ, ಒಂದೇ ಅಭಿವೃದ್ಧಿ ಒಂದೇ. ನಿಮ್ಮ ಕೆಲಸ ಆಗ್ಬೇಕು. ಇಲ್ಲೇ ಕೂತ ಫೋನ್ ಹಚ್ಚಿ ನಿಮ್ TC ತಂದು ಕೊಡಿಸ್ಬೇಕು, ಹಂಗೈತಿ. ಯಾಕಂದ್ರೆ ಇಲ್ಲ ಏನೇನೋ ಒದ್ರು ಅದಕ್ಕೆ ಯಾರು ಇಲ್ಲಿದ ಎಷ್ಟು ಒಂದು 10 12 ಹಳ್ಳಿ ಬರ್ತಾವ. 10 12 ಹಳ್ಳಿಗೆಲ್ಲ ತಾವು ಹೋಗಿ ಅವ್ರ ಮನವರಿಕೆ ಮಾಡಿ ಅವ್ರಿಗೆ ತಿಳಿಸಿ ಹೇಳಿ ಎಲ್ಲ ಇದು ಮಾಡಬೇಕು. ಬರೀ ಅದು ಅದು ಇದು ಅಂತ ಯಾವೆಲ್ಲ ಎಲ್ಲ ಬರೀ ಗಾಳಿ ಸುದ್ದಿ. ಯಾರೋ ಒಂದು ನಾಲ್ಕು ಫಾಲ್ತು ಬಂದಿರ್ತಾವ, ಅವ್ರಿಗೆ ಏನು ಹೇಳ್ರಿ, ಅದನ್ನ ಹೇಳ್ಕೊತ.